ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದಾಗ ಪೊಲೀಸ್ನವ್ರನ್ನ ಒಡೆದು ಜೀಪ್ ನಲ್ಲಿ ತುಂಬಿಕೊಂಡು ನಾವೇ ಕಣ್ಣಾರೆ ಕಂಡಿದ್ದೇವೆ ನಾನು ಕೂಡ ವಿದ್ಯಾರ್ಥಿಗಳ ಪರವಾಗಿದ್ದೇನೆ ಮರುಪರೀಕ್ಷೆ ಮಾಡೋದು ಬಿಡೋದು ಕೋರ್ಟ್ ನ ಆದೇಶ ನೋಡ್ಕೊಂಡು ಮಾಡ್ತೇನೆ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪದೇ ಪದೇ ಅನ್ಯಾಯ ಆಗಿತ್ತು ನ್ಯಾಯಾಲಯಕ್ಕೆ ಹೋಗಿ ಮರು ಪರೀಕ್ಷೆ ಇಂತಿಂತವರೆಗೆ ಮಾಡಿ ಅಂತ ಕೇಳಿದಾಗ್ಲೂ ಕೂಡ ಅಲ್ಲಿಯೂ ಕೂಡ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿತ್ತು ಅಂತಹ ವಿದ್ಯಾರ್ಥಿಗಳೆಲ್ಲರೂ ಕೂಡ ಇವತ್ತು ಬಂದು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ನಾನು ಮತ್ತು ಮುಖ್ಯ ಸಚೇತಕರಾಗಿರ್ತಕ್ಕಂತ ರವಿಕುಮಾರ್ ರವರು ಎಲ್ಲರೂ ಸೇರಿ ಅವರ ಜೊತೆಯಲ್ಲಿ ಒಂದು ಸಭೆಯನ್ನ ಮಾಡಲಾಯಿತು ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ವಿವರವಾಗಿ ನಮಗೂ ತಿಳಿಸಿದ್ದಾರೆ ಅದು ನಮಗೂ ಗೊತ್ತಿತ್ತು ಮೊನ್ನೆ ನಡೆದ ಪರೀಕ್ಷೆ ಉತ್ತರ ಪತ್ರಿಕೆಗಳು ಸರಿಯಾದ ಸಮಯಕ್ಕೆ ಸ್ಥಳ ಸೇರದೇ ಇರೋ ಕಾರಣ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದಾಗ ಪೊಲೀಸ್ನವರವ್ರನ್ನ ಒಡೆದು ಚೀಪ್ ನಲ್ಲಿ ತುಂಬಿಕೊಂಡು ಹೋಗಿರ್ತಕ್ಕಂಥದ್ದನ್ನ ನಾವೇ ಕಣ್ಣಾರ ಕಂಡಿದ್ದೇವೆ ಅಂದ್ರೆ ಪ್ರಶ್ನೆ ಮಾಡಿದವರನ್ನ ಸರ್ಕಾರ ಅದ್ದುಬರಸ್ತಿನಲ್ಲಿ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ಇದನ್ನ ಯಾಕೆ ಮಾಡ್ತಾ ಇದ್ದೀರಿ ಅವರಿಗೆ ಸ್ವಾತಂತ್ರ್ಯ ಇಲ್ವಾ ಒಬ್ಬ ಅಧಿಕಾರಿಗಳಾಗತಕ್ಕಂತ ಯೋಗ್ಯತೆ ಉಳ್ಳವರನ್ನ ನೀವು ಪೊಲೀಸ್ನವರ ಮುಖಾಂತರ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಸರಿ ಇದೆಯಾ ಈಗ ಯಾರ್ಯಾರು ನ್ಯಾಯಾಲಯಕ್ಕೆ ಹೋದ್ರು ಅನೇಕರಿದ್ದಾರೆ ಸುಮಾರು ಎಪ್ಪತ್ತು ಸಾವಿರ ಜನ ಕನ್ನಡದಲ್ಲಿ ಪರೀಕ್ಷೆ ಬರೆದವರು ಇದ್ದಾರೆ ಎಪ್ಪತ್ತೆಂಬತ್ತು ಪ್ರಶ್ನೆಗಳು ತಪ್ಪಾಗಿ ಮುದ್ರಿತವಾಗಿರೋದು ಅದರಿಂದಾಗಿ ಅವರಿಗೆ ಬಹಳ ಅನ್ಯಾಯ ಆಗಿದೆ ಕೆಲವರು ಮಾತ್ರ ಕೋರ್ಟ್ಗೆ ಹೋದ್ರು ಎಲ್ರು ಹೋಗ್ಲಿಕ್ಕೆ ಅವ್ರಿಗೂ ಸಾಧ್ಯ ಇಲ್ಲ ಅನೇಕರು ಬಡವರಿದ್ದಾರೆ ಅವರಲ್ಲಿ ಹೋದವರೆಗೂ ಮಾತ್ರ ಕೋರ್ಟ್ನ ಆದೇಶ ಆಗಿದೆ ಇವರಿಗೆ ಮರು ಪರೀಕ್ಷೆ ಮಾಡಿ ಅಂತ ಆದ್ರೆ ಇದರಲ್ಲಿ ಸರ್ಕಾರ ಹೇಳೋದೇ ಒಂದು ಮಾಡೋದೇ ಒಂದು ನಾವು ಮೇಲ್ಮನೆಯಲ್ಲಿ ನಾನು ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ರು ಮುಖ್ಯಮಂತ್ರಿಗಳು ಇಲ್ಲ ನಿಮ್ಮ ಅಭಿಪ್ರಾಯ ಏನಿದೆಯೋ ನಮ್ಮದು ಅದೇ ಇದೆ ನಾನು ಕೂಡ ವಿದ್ಯಾರ್ಥಿಗಳ ಪರವಾಗಿದ್ದೇನೆ ಮರುಪರೀಕ್ಷೆ ಮಾಡೋದು ಬಿಡೋದು ಕೋರ್ಟ್ ನ ಆದೇಶ ನೋಡ್ಕೊಂಡು ಮಾಡ್ತೇನೆ ಅಂತ ಹೇಳಿದ್ರು ಕೋರ್ಟಿನ ಆದೇಶ ಬಂದಾಗಲೂ ಕೂಡ ಮೀನಾ ಮೇಷ ಎಣಿಸತಕ್ಕಂಥದ್ದು ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ ಆದ್ರಿಂದ ಈ ವಿದ್ಯಾರ್ಥಿಗಳು ಅನ್ಯಾಯವನ್ನ ಪ್ರತಿಭಟಿಸಿ ಯಾವುದೇ ರೀತಿಯ ಹೋರಾಟ ಮಾಡಿದ್ರು ಕೂಡ ನಮ್ಮ ಪಕ್ಷ ಅವರ ಜೊತೆಯಲ್ಲಿ ಇರ್ತದೆ ನಾನು ಒಂದನ್ನು ನೆನಪಿಸ್ತೇನೆ ನಮ್ಮ ಸರ್ಕಾರ ಇದ್ದಾಗ ಕೆಲವು ಅಭ್ಯರ್ಥಿಗಳು ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಕುಳಿತು ಒಂದು ಹೋರಾಟವನ್ನು ಮಾಡಿದ್ರು ವಿರೋಧ ಪಕ್ಷದ ನಾಯಕರಾಗಿ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದು ಕೊಟ್ಟ ಆಶ್ವಾಸನೆ ಏನು ಇನ್ನು ಯಾರೋ ಒಬ್ಬ ಹೆಣ್ಣುಮಗಳು ಏನು ವೀರಾವೇಶದ ಭಾಷಣ ಎಲ್ಲಿನ ಆಪತ್ತಿ ಅವರು ಗೊತ್ತಿಲ್ಲ ನಮ್ಗೀಗ ವೀರಾವೇಶದ ಭಾಷಣ ಏನು ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಸುಲಿಗೆ ಆಗ್ತಾ ಇದೆ ಆಯ್ತು ಈಗ ಆಗ್ತಾ ಇರೋ ಸುಲಿಗೆಗೆ ಎಲ್ಲೊಮ್ಮೆ ಹೋದ್ರಿ ತಾವು ಈಗ ಬಂದು ತಾವು ನ್ಯಾಯ ಕೊಡಿಸ್ಬೇಕಲ್ಲ ವಿರೋಧ ಪಕ್ಷ ನಾಯಕರನ್ನ ಕರ್ಕೊಂಡು ಬಂದು ಹೇಳಿಕೆ ಕೊಡಿಸಿ ನಾವು ಬಂದ ಮೇಲೆ ನಿಮ್ಗೆ ಎಲ್ಲಾ ರೀತಿಯ ನ್ಯಾಯ ಕೊಡ್ತೀವಿ ಅಂತ ಎಲ್ಲಿ ತಾಯಿ ನ್ಯಾಯ ಕೊಡಿಸಿ ಈಗ ಮುಖ್ಯಮಂತ್ರಿಗಳು ಆಗಿದ್ದೀರಿ ಅವರೇ ಆಗಿದ್ದಾರೆ ಈಗ ಸಿದ್ದರಾಮಯ್ಯನವರು ಈ ರೀತಿ ಅನ್ಯಾಯ ಮಾಡಬಾರ್ದು ಇದು ಸುಲಿಗೆ ಸರ್ಕಾರ ಇದೆ ನಾನು ಮೊದಲೇ ಹೇಳಿದ್ದೀನಿ ಇದು ಸ್ಕೀಮ್ ಸರ್ಕಾರ ಅಲ್ಲ ಇದು ಸ್ಕ್ಯಾಮ್ ಸರ್ಕಾರ ಈಗಲೂ ಸುಲಿಗೆ ಮಾಡ್ತಕ್ಕಂಥ ಕೆಲಸವನ್ನೇ ಮಾಡ್ತಿದ್ದಾರೆ ಯಾರು ರಿಟೈರ್ ಆಗಿರೋ ಆಫೀಸರ್ಗಳಿದಾರೋ ಬಹಳ ಒಳ್ಳೆ ಚೆನ್ನಾಗಿ ಸುಲಿಗೆ ಮಾಡಿ ಇವರಿಗೆ ತಲುಪಿಸ್ತಾ ಇದ್ದಂಥ ಯಾರ್ಯಾರು ಅಧಿಕಾರಿಗಳಿದ್ರು ಅಂತವರನ್ನ ರಿಟೈರ್ಮೆಂಟ್ ಆದರೂ ಬಿಡಲ್ಲ ಅವರು ಇನ್ನೂ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಕೆಲವರಲ್ಲಿ ಆರು ವರ್ಷ ಏಳು ವರ್ಷ ಇನ್ನೂ ಇಟ್ಕೊಂಡಿದ್ದಾರೆ ಯಾಕೆಂದ್ರೆ ಹೊಸದಾಗಿ ಬಂದವರಿಗೆ ಪಾಪ ಅನುಭವ ಇರಲ್ಲ ಹೆಂಗ್ ಸುಲಿಗೆ ಮಾಡಬೇಕು ಅಂತ ಅದಕ್ಕೆ ಇಂಥವ್ರನ್ನ ಇಟ್ಕೊಂಡು ಇವತ್ತು ಇಂತ ನಮ್ಮ ಅಭ್ಯರ್ಥಿಗಳಿಗೆ ತುಂಬಾ ತೊಂದರೆ ಕೆಲಸ ಮಾಡ್ತಾ ಇದ್ದಾರೆ ಆದ್ರಿಂದ ಇದನ್ನ ದೊಡ್ಡ ಹೋರಾಟವನ್ನೇ ಮಾಡಿ ಅವರಿಗೆ ನ್ಯಾಯ ಕೊಡಿಸತಕ್ಕಂಥ ಕೆಲಸವನ್ನು ಮಾಡಬೇಕು ಈ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಾವು ಸದಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ